ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. ನಾನಿವತ್ತೊಂದು ಶೀತ, ಕೆಮ್ಮು ಮತ್ತು ಗಂಟಲು ನೋವಿಗೆ ಅಂತ ಒಂದು ಮದ್ದು ರೆಡಿ ಮಾಡ್ತಿದ್ದೇನೆ. ಇದು ನನ್ನ ಮಗನಿಗೆ ಕೊಡಬೇಕು ಅಂತ. ಇಲ್ಲಿ ನಾನು ಒಂದು ಅರ್ಧ ಭಾಗ ನೀರುಳ್ಳಿ ಮತ್ತು ಒಂದಿಷ್ಟು ದೊಡ್ಡ ಶುಂಠಿ ಮತ್ತು ಇದು ತುಳಸಿ. ಇದು ಯಾವುದು ಗೊತ್ತುಂಟಾ? ಕೃಷ್ಣ ತುಳಸಿ ಅಂತ ಹೇಳ್ತಾರಲ್ಲ, ಕಪ್ಪು ತುಳಸಿ ಇದು. ಇದು ಒಂದುಂಟು ನೋಡಿ, ಇದು ಬಿಳಿದ್ದು. ಇದನ್ನು ಹಾಕುವುದಿಲ್ಲ, ಇದು ಬೇಡ ಇವಾಗ. ಇದು ಕಪ್ಪಿದ್ದಿಲ್ಲದಿದ್ದರೆ ಇದೇ ಆಗ್ಬೋದು. ಕಪ್ಪು ತುಳಸಿ ಉಂಟಲ್ಲ, ಅದಕ್ಕೆ ನಾನು ಇದನ್ನು ಹಾಕುವುದಿಲ್ಲ, ಇದನ್ನು ಮಾತ್ರ ಹಾಕ್ತೇನೆ. ಇದೊಂದು ಇಷ್ಟು ತಗೊಂಡಿದ್ದೇನೆ. ಮತ್ತು ಜೇನುತುಪ್ಪ, ಇದು ನೋಡಿ ಪ್ಯೂರ್ ಜೇನುತುಪ್ಪ. ಇದು ನಮ್ಮ ಮನೆಯವರು ಇಲ್ಲಿ ನಮ್ಮ ಹೊಳೆ ಹತ್ತಿರ, ನದಿ ಹತ್ತಿರ ಒಂದು ಮರದಲ್ಲಿದ್ದದನ್ನು ಇದಕ್ಕೆ ಒಂದು 2 ವರ್ಷ ಆಯಿತು. ಈ ಜೇನುತುಪ್ಪಕ್ಕೆ ಎಷ್ಟು ಚಂದ ಉಂಟು ನೋಡಿ ಕಲರ್. ಪ್ಯೂರ್ ಜೇನುತುಪ್ಪ ಕಾಣಿಸ್ತಿದೆಯಾ ಅಂತ ಗೊತ್ತಾಗ್ತಿಲ್ಲ ನನಗೆ. ಇದನ್ನು ಸಪ್ರೇಟಾಗಿ ರಸ ತೆಗಿಬೇಕು. ಇದನ್ನು ಇದರಲ್ಲಿ ಒಂದು ಸುಣ್ಣದ ಅಂಶ ಇದೆ ಶುಂಠಿಯ ರಸದಲ್ಲಿ, ಅದಕ್ಕೆ ಇದನ್ನು ಸಪ್ರೇಟಾಗಿ ಇಡಬೇಕು. ಇದನ್ನು ಒಟ್ಟಾಗಿ ಗುದ್ದಿ ರಸ ತೆಗೆದು ಇದನ್ನೊಂದು ಕಪ್ಪಿಗೆ ಹಾಕ್ಕೊಂಡು ಬರ್ತೇನೆ. ಶುಂಠಿಯನ್ನು ಬೇರೆ ಮಾಡಿ ಬೇರೆ ತೆಗಿಬೇಕು, ಬೇರೆ ರಸ. ಇವಾಗ ಇದನ್ನು ರೆಡಿ ಮಾಡಿ ತಂದೆ. ಇದು ಶುಂಠಿ ರಸ ನೋಡಿ. ಇದನ್ನು ಹೀಗೆ ಇಡಬೇಕು, ಒಂದು ಸೈಡಲ್ಲಿ ಇಡಬೇಕು, ಸೈಡಿಗೆ ಮಾಡಿ ಹೀಗೆ ಇಡಬೇಕು. ಇದು ನೋಡಿ, ಇದು ತುಳಸಿ ಮತ್ತು ಇದು ನೀರುಳ್ಳಿ ರಸ ಇಷ್ಟು ತಗೊಂಡಿದ್ದೇನೆ. ಅದು ಸ್ವಲ್ಪ ಅದರಲ್ಲಿ ಒಂದು ಸುಣ್ಣದ ಅಂಶ ಇದೆ, ಅದು ಅಡಿ ತಳದಲ್ಲಿ ನಿಲ್ತದೆ. ಅದಕ್ಕೆ ಸ್ವಲ್ಪ ಹೊತ್ತು ಇಡುವ, ಹಾಗೆ ಇಡುವ. ಜೇನುತುಪ್ಪ ನೋಡಿ ಎಷ್ಟು ಕ್ಲಿಯರ್ ಆಗಿದೆ, ಎಷ್ಟು ಚಂದ ಉಂಟು, ಕ್ಲೀನಾಗಿದೆ. ಇವಾಗ ಈ ಶುಂಠಿ ರಸವನ್ನು ಈ ಕಪ್, ಸಣ್ಣದೊಂದು ಕಪ್ಗೆ ಹಾಕೋಣ. ಈ ಮೇಲಿನಿಂದ ಹಾಕಬೇಕು. ಇವಾಗ ಇದು ಈರುಳ್ಳಿ ಮತ್ತು ತುಳಸಿ ರಸವನ್ನು ಕೂಡ ಹಾಕುವ.
ಇವಾಗ 2 ಚಮಚ ಆದಷ್ಟು ಜೇನುತುಪ್ಪ ಹಾಕುವ. ಇಷ್ಟು ಸಾಕು. ಚೆನ್ನಾಗಿ ಕಲಸಬೇಕು ಹೀಗೆ. ಕಲರ್ ಚೇಂಜ್ ಆಯಿತು ಇವಾಗ. ಜೇನುತುಪ್ಪ ಸರಿಯಾಗಿ ಅದರ ಜೊತೆ ಬೆರಿಬೇಕು. ಚೆನ್ನಾಗಿ ಕಲಸಿ ಬೆರೆಸಿದರೆ ಆಯಿತು. ಓ, ಇವಾಗ ಇದು ರೆಡಿ ಆಯಿತು. ನನ್ನ ಮಗನಿಗೆ ಕೊಡಬೇಕು. ಎಂಚ ಉಂಡು? ಖಾರ ಉಂಡಾ?
ಖಾರ ಸಿಪ್ಪೆ ಉಂಟು.
ಖಾರಲುಂಡು, ಸಿಪ್ಪೆಲುಂಡ? ಅದು ಕುಡಿಯುವಾಗ ಹಾಗೆ ಕೆಮ್ಮು ಬರ್ತದೆ, ಆವಾಗ ಕಫ ಎಲ್ಲ ಬರ್ತದೆ, ನೀರಾಗಿ ಹೋಗ್ತದೆ. ನೋಡಿ, ಕಫ ಬರ್ತದೆ ನೋಡಿ, ಕೆಮ್ಮು ಬಂದರೆ ಕಫ ಬರ್ತದೆ. ಕಣ್ಣಲ್ಲಿ ನೀರು ಬಂತು ಅವನಿಗೆ. ಖಾರ ಆಯ್ತು ಅಂತ ಕಾಣ್ತದೆ. ಖಾರ ಆಗ್ಬೇಕಂತಾನೆ ಕೊಟ್ಟಿದ್ದೆ, ಆಯ್ತಾ?
ಆಯ್ತು. ಬಾಯಿ ಉರಿತು.
ಬಾಯಿ ಉರಿಲಿ.